ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಉಪ್ಪಿನಕಾಯಿ ರೆಸಿಪಿ ಶೇರ್ ಮಾಡ್ತೀನಿ. ಅಂದರೆ ತುಂಬ ಸಿಂಪಲ್ಲಾಗಿ ಮಾಡೋವಂಥದ್ದು. ಈಗ ಹೆರಳಿಕಾಯಿ ಸೀಸನ್ನು, ಆಲ್ಮೋಸ್ಟ್ ಎಲ್ಲ ಕಡೆ ಹೆರಳಿಕಾಯಿ ಸಿಗ್ತಿದೆ. ಈ ಟೈಮಲ್ಲಿ ನಾವು ಇದನ್ನು ಉಪ್ಪಿನಕಾಯಿ ಮಾಡಿ ಬೇಕಿದ್ರೆ ಒಂದು ಒನ್ ಇಯರ್ವರೆಗೂ ಸ್ಟೋರ್ ಮಾಡ್ಕೋಬೋದು, ಇಲ್ಲಾಂದರೆ ಸಿಕ್ಸ್ ಮಂತ್ಸ್ ಅಂತೂ ಗ್ಯಾರಂಟಿ ಇರುತ್ತೆ. ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇರೋರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನಿಲ್ಲಿ ಎರಡು ಎರಳಿಕಾಯಿ ತೊಗೊಂಡಿದ್ದೀನಿ ಅಷ್ಟೇ. ನಾನು ಇದಕ್ಕೆ ಮುಂಚೆನೇ ಆಲ್ರೆಡಿ ಉಪ್ಪಿನಕಾಯಿ ಮಾಡಿಟ್ಟಿದ್ದೀನಿ. ಸೊ ಈಗ ರೆಸಿಪಿ ಅಂದರೆ ಶೂಟ್ ಮಾಡೋಕ್ಕೋಸ್ಕರ ಎರಡೇ ಎರಡು ತೊಗೊಂಡು ಮಾಡ್ಕೊತಿದ್ದೀನಿ. ಸೊ ನೋಡಿ, ಇದನ್ನು ಫಸ್ಟ್ ಅರ್ಧ ಕಟ್ ಮಾಡಿಕೊಂಡು ಸಣ್ಣಗೆ ಸ್ಲೈಸ್ ಮಾಡ್ಕೊತೀನಿ ಇದನ್ನು. ಆ್ಯಕ್ಚುಲಿ ನಾನು ನೀವು ಬೇಕಂದರೆ ಇನ್ನೂ ಸಣ್ಣ ಸಣ್ಣಗೆ ಹೆಚ್ಕೊಂಡು ಕೂಡ ಮಾಡ್ಕೋಬೋದು. ಅಂದರೆ ನಾನು ಉದ್ದುದಕ್ಕೆ ಸ್ಲೈಸ್ ಮಾಡ್ತಿದ್ದೀನಿ. ನೀವು ಬೇಡ ಅಂದರೆ ಬೇಕಾದ್ರೆ ಅದನ್ನು ಇನ್ನು ಅರ್ಧ ಕಟ್ ಮಾಡಿಬಿಟ್ಟು ಇನ್ನೂ ಸಣ್ಣ ಸಣ್ಣ ಮಾಡ್ಕೋಬೋದು. ಬಟ್ ಒಂದೊಂದು ಪೀಸ್ ತಿನ್ನೋದು ಅಂದರೆ ಒಂಥರ ಒಳ್ಳೆಯದು ಅನ್ನೋಂಗೆ ನಾನು ಸ್ವಲ್ಪ ಉದ್ದಕ್ಕೆನೆ ಮಾಡ್ಕೊತಿದ್ದೀನಿ. ಮತ್ತು ಇದನ್ನು ಸ್ವಲ್ಪ ತೆಳ್ಳಗೆ ಸ್ಲೈಸ್ ಮಾಡ್ಕೊತಿದ್ದೀನಿ, ಯಾಕೆಂದರೆ ಬೇಗ ನೆನೆಯುತ್ತೆ, ಬೇಗ ಸಾಫ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಹೆರಳಿಕಾಯಲ್ಲಿ ವಿಟಮಿನ್ ಸಿ ತುಂಬ ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ ನಾವು ಇದನ್ನು ತಿನ್ನೋದ್ರಿಂದ ನಮ್ಮ ಇಮ್ಯೂನ್ ಸಿಸ್ಟಮು ತುಂಬ ಇಂಪ್ರೂವ್ ಆಗುತ್ತೆ, ಮತ್ತು ಇನ್ಫೆಕ್ಷನ್ಸ್ ರೇಟೂ ತುಂಬ ಕಡಿಮೆ ಆಗುತ್ತೆ. ಮತ್ತು ಸೀಸನಲ್ ಡಿಸೀಸಸ್ಸು ಅಂದರೆ ಕೆಮ್ಮು, ಶೀತ ಮತ್ತು ಜ್ವರ ಆ ಥರದ್ದು ಎಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಇದು ಹೆರಳಿಕಾಯಿ ಟೇಸ್ಟ್ ವೈಸ್ ಸ್ವಲ್ಪ ಕಹಿ ಇರುತ್ತೆ, ಹಾಗಾಗಿ ಡೈರೆಕ್ಟಾಗಿ ತಿನ್ನೋಕ್ಕೆ ಯಾರಿಗೂ ಅಷ್ಟು ಇಷ್ಟ ಆಗಲ್ಲ. ಇದನ್ನು ಜ್ಯೂಸ್ ಮಾಡಿಕೊಂಡು ಕೂಡ ಕುಡಿತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಪ್ಲಸ್ ಅದೇ ಈ ಥರ ಉಪ್ಪಿನಕಾಯಿ, ಚಿತ್ರಾನ್ನ ಆ ಥರ ಎಲ್ಲ ಮಾಡಿಕೊಂಡು ತಿನ್ಬೋದು. ಬಟ್ ಈ ಉಪ್ಪಿನಕಾಯಿ ವಿತ್ ಸಿಪ್ಪೆ ತಿಂತೀವಲ್ಲ, ಹಾಗಾಗಿ ತುಂಬ ಹೆಲ್ದಿ ಅಂತ ಹೇಳ್ಬೋದು. ಬಟ್ ಉಪ್ಪು ಖಾರ ಎಲ್ಲ ಸೇರಿರೋದ್ರಿಂದ ಬಿ ಪಿ ಇರೋರೆಲ್ಲ ಅವಾಯ್ಡ್ ಮಾಡ್ಬೇಕು ಇದನ್ನು, ಅದರ್ವೈಸ್ ಒಳ್ಳೇದಿದು. ಸೊ ನೋಡಿ, ಇದನ್ನೆಲ್ಲ ಹೆಚ್ಚಿಟ್ಟಿದ್ದಾಯಿತು. ಹೆಚ್ಚಿಬಿಟ್ಟು ನಾನು ಇದನ್ನು ಒಂದು ಗ್ಲಾಸ್ ಕಂಟೈನರ್ಗೆ ಹಾಕಿದ್ದೀನಿ. ಮತ್ತು ಅದ್ರ ಜೊತೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊತಿದ್ದೀನಿ, ಅಂದರೆ ಹರಳು ಉಪ್ಪು ಹಾಕಿದ್ದೀನಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಅಂದರೆ ಕೈಯಲ್ಲಿ ಮುಟ್ಟಲ್ಲ ಇದನ್ನು ನಾನು, ಜಸ್ಟ್ ನೋಡಿ ಹಾಗೇನೆ ಶೇಕ್ ಮಾಡಿಬಿಟ್ಟು ಕಲಿಸ್ತಿದ್ದೀನಿ. ಅದರ್ವೈಸ್ ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಎತ್ತಿ ಎತ್ತಿಡ್ಬೋದು. ಇದು ಉಪ್ಪು ಜೊತೆ ನೆನಿಬೇಕಿತ್ತು. ಸೊ ನೆನೆಯೋಕ್ಕೋಸ್ಕರ ಇದನ್ನು ನಾನು ಮತ್ತೆ ಒಂದು ತ್ರೀ ಡೇಸು ಅಥವಾ ಫೋರ್ ಡೇಸ್ ಅಲ್ಲಿವರೆಗೂ ನೆನೆ ನೆನಿಲಿ ಅಂತ ಬಿಟ್ಟು ಎತ್ತಿಡ್ತಿದ್ದೀನಿ. ಈಗ ಮೆಣಸಿನ್ಕಾಯಿ ಅಂದರೆ ಇದು ನಾನು ಫೋರ್ತ್ ಡೇ ಮಾಡ್ಕೊತಿರೋದು. ಸೊ ಮೆಣಸಿನ್ಕಾಯಿನ ಇದು ತೊಟ್ಟೆಲ್ಲ ತೆಗೆದ್ಬಿಟ್ಟು ಬಿಸಿಲಿಟ್ಟು ಒಣಗಿಸ್ಕೋಬೇಕು ಚೆನ್ನಾಗಿ. ಅಥವಾ ಸ್ವಲ್ಪ ಸಣ್ಣ ಉರಿನಲ್ಲಿ ಬಿಸಿ ಮಾಡ್ಕೊಂಡ್ರು ನಡೆಯುತ್ತೆ. ಬಟ್ ಬಿಸಿಲು ತುಂಬಾ ಚೆನ್ನಾಗಿದೆ ಹೊರಗಡೆ. ಸೊ ಹಾಗಾಗಿ ನಾನು ಬಿಸಿಲನ್ನೇ ಒಣಗಿಸ್ಕೊತೀನಿ ಇದನ್ನು. ಸೊ ನೋಡಿ, ಮೆಣಸಿನ್ಕಾಯಿ ಎಲ್ಲ ಬಿಡಿಸಿಟ್ಟಿದ್ದೀನಿ. ಮತ್ತು ಬೆಳ್ಳುಳ್ಳಿನಷ್ಟೇ ಬೆಳ್ಳುಳ್ಳಿನಷ್ಟೇ ಒಂದು ಸ್ವಲ್ಪ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಸಿಪ್ಪೆ ಅಂದರೆ ಪೂರ್ತಿಯಾಗಿ ಸಿಪ್ಪೆ ತೆಗೆಯೋದು ಬೇಡ, ಬಟ್ ಅಂದರೆ ಮೇಲ್ಮೇಲೆ ಇರುತ್ತಲ್ಲ ಕಸ ಥರ, ಅದನ್ನೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಬಿಡಿಸ್ಬಿಟ್ಟು ಇದನ್ನು ಕೂಡ ಬಿಸಿಲಲ್ಲಿ ಒಂದು ತ್ರೀ ಟು ಫೋರ್ ಅವರ್ಸು ಒಣಗಿಸ್ಕೊತೀನಿ. ಸೊ ಈ ಥರ ಒಣಗಿಸೋದ್ರಿಂದ ಸ್ವಲ್ಪ ಹಸಿ ಹಸಿ ಅಂದರೆ ತೇವಾಂಶ ಇದ್ರೆಲ್ಲ ಕ್ಲೀನಾಗಿ ಡ್ರೈ ಆಗುತ್ತೆ. ಹಾಗಾಗಿ ಬಿಸಿಲಲ್ಲಿ ಒಣಗಿಸ್ಕೊತೀನಿ.
ನಾನಿಲ್ಲಿ ನಾಲ್ಕು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡು ಬಿಡಿಸ್ಬಿಟ್ಟು ಒಣಗಿಸಿಡ್ತಿದ್ದೀನಿ. ಬಟ್ ನಾಲ್ಕು ಗೆಡ್ಡೆ ಏನು ಬೇಕಾಗಲ್ಲ ಎರಡು ಎರಳಿಕಾಯಿಗೆಲ್ಲ. ಸೊ ಜಸ್ಟ್ ನಾನು ಒಣಗಿಸಿಡ್ತಿದ್ದೀನಿ ಅಷ್ಟೇ. ಆಯಿತು, ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದು ಆಯಿತು. ಮತ್ತು ಮೆಣಸಿನ್ಕಾಯಿ ತೊಟ್ಟು ಎಲ್ಲ ತೆಗೆದು ಅದು ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಈಗ ಎರಡನ್ನೂ ಒಟ್ಟಿಗೆ ಬಿಸಿಲು ಇಟ್ಬಿಟ್ಟು ಒಣಗಿಸ್ಕೊಳ್ಳೋಣ. ಸೊ ನೋಡಿ, ಪ್ರಿಪ್ರೇಷನ್ಸ್ ಅಂದರೆ ಇಷ್ಟ, ಅದು ಹೆಚ್ಚಿಟ್ಬಿಟ್ಟಿದ್ದೀನಿ. ಈಗ ಇದನ್ನೆರಡನ್ನು ಬಿಸಿಲು ಒಣಗಿಸ್ಕೋಬೇಕಷ್ಟೇ. ಇದು ಬಿಸಿಲು ಒಣಗಾದ್ಮೇಲೆ ಇದನ್ನು ತೆಗೆದ್ಬಿಟ್ಟು ರುಬ್ಕೊಳ್ಬೇಕು. ಅಂದರೆ ಚೆನ್ನಾಗಿ ಗರಿಗರಿ ಆಗಿಬಿಟ್ರೆ ಮೆಣಸಿನ್ಕಾಯಿ ಬೇಗ ಪೌಡ್ರ್ ಆಗುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಗರಿಗರಿ ಆಗೋವರೆಗೂ ಬಿಸಿಲು ಒಣಗಿಸ್ಕೊಳ್ಳೋಣ. ಈಗ ನಾನು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಒಣಗಿದೆ. ಈಗ ಇದಕ್ಕೆ ನಾನು ಮಸಾಲೆಗೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ, ಮತ್ತೊಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೆ. ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಹುರ್ಕೊತೀನಿ. ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡಿಯೋರ್ಗು ಇದನ್ನು ಹುರ್ಕೊಳ್ಳೋಣ. ಅಷ್ಟರೊಳಗೆ ಮೆಂತ್ಯ ಕಾಳು ಕೂಡ ಕೆಂಪಗಾಗುತ್ತೆ. ಮೆಂತ್ಯ ಸಾಸಿವೆ ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡೆ ಹುರಿತಿದ್ದೀನಿ. ಸೊ ನೋಡಿ, ಇದನ್ನು ಹುರಿದಿದ್ದಾಯಿತು. ಇದನ್ನು ತಣ್ಣಗಾಗಕ್ಕೆ ಇಟ್ಬಿಡೋಣ ಇದನ್ನು. ಸೊ ಇದು ತಣ್ಣಗಾದ್ಮೇಲೆ ಮಸಾಲೆ ರುಬ್ಕೊಳ್ಳೋಣ. ನೋಡಿ, ಈಗ ಇದು ಹುರಿದು ಸೈಡಲ್ಲಿ ಇಟ್ಬಿಡ್ತೀನಿ. ಈಗ ಬನ್ನಿ, ಎರಳಿಕಾಯಿ ಹೆಚ್ಚಿಟ್ಟಿದ್ನಲ್ಲ ಅದು ಹೇಗಾಗಿದೆ ಅಂತ ನೋಡೋಣ. ನೋಡಿ, ಇದು ಉಪ್ಪಲ್ಲಿ ಚೆನ್ನಾಗಿ ನೆಂದ್ಬಿಟ್ಟು ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಮತ್ತು ಉಪ್ಪಿನ ನೀರು ಮತ್ತು ಎಳ್ಳಿಕಾಯಿ ರಸ ಎರಡು ಬಾಟಮಲ್ಲಿ ಅಂದರೆ ಸ್ವಲ್ಪ ಇದೆ. ನಾನು ಈ ರಸನ ತೆಗ್ದಿಟ್ಕೊತೀನಿ. ಅಂದರೆ ಮಸಾಲೆ ರುಬ್ಬಕ್ಕೆ ಈ ರಸನೇ ನಾನು ಯೂಸ್ ಮಾಡ್ತೀನಿ. ಅಂದರೆ ಈ ರಸ ಯೂಸ್ ಮಾಡೋದ್ರಿಂದ ನೀರು ಯೂಸ್ ಮಾಡೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಮತ್ತು ತುಂಬ ವಾಟ್ರಿ ವಾಟ್ರಿ ಆಗಲ್ಲ ಉಪ್ಪಿನಕಾಯಿ. ಅಂದರೆ ನೀರು ಹಾಕಿ ರುಬ್ಬಿ ಮತ್ತು ಇದ್ರೊಳಗೆ ಕಲಸಿದ್ರೆ ಸ್ವಲ್ಪ ಉಪ್ಪಿನಕಾಯಿ ತೆಳ್ಳಗಾಗುತ್ತೆ. ಸೊ ತೆಳ್ಳಗಾದರೆ ಅಂದರೆ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ತುಂಬ ತೆಳ್ಳಗೆ ಮಾಡಲ್ಲ, ಸ್ವಲ್ಪ ಡ್ರೈ ಆಗೇ ಮಾಡೋದು ನಾನು ಉಪ್ಪಿನಕಾಯಿನ. ನೋಡಿ, ಇಲ್ಲಿ ಒಂದು ಕಪ್ಪಷ್ಟು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಅಂದರೆ ಎರಡು ಇದಕ್ಕೆ ನಾನು ಹೇಳ್ತಿರೋದು ಎರಡು ಎಳ್ಳಿಕಾಯಿಗೆ ಒಂದು ಕಪ್ಪಷ್ಟು ಸಾಕಾಗುತ್ತೆ. ಫಸ್ಟ್ ಅದನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡೆ ನಾನು. ಈಗ ಈ ಮೆಣಸಿನ್ಕಾಯಿ ಪೌಡ್ರ್ ಜೊತೆ ಒನ್ ಫೋರ್ತ್ ಕಪ್ಪಷ್ಟು ಬೆಳ್ಳುಳ್ಳಿ ಹೆಸರು ಹಾಕ್ಕೊಂಡೆ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಅರಶಿನ ಪುಡಿ, ಮತ್ತು ಹುರಿದಿಟ್ಟಿದ್ನಲ್ಲ ಅರ್ಧ ಅರ್ಧ ಸ್ಪೂನಷ್ಟು ಮೆಂತ್ಯ ಮತ್ತು ಸಾಸಿವೆ ಅದನ್ನು ಕೂಡ ಸೇರಿಸ್ಬಿಟ್ಟು ಎಲ್ಲದನ್ನು ಪೌಡ್ರ್ ಮಾಡ್ಕೊಂಡೆ. ಇಲ್ಲಿ ನಾನು ನೀರು ಹಾಕಿಲ್ಲ, ಜಸ್ಟ್ ಅವನ್ನೆಲ್ಲ ಸೇರಿಸಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ಈಗ. ಈಗ ಇದ್ರ ಜೊತೆಗೆ ನಾನು ಎಳ್ಳಿಕಾಯಿ ರಸ ಎತ್ತಿಟ್ಟಿದ್ನಲ್ಲ, ಅಂದರೆ ಉಪ್ಪು ಮತ್ತು ಎಳ್ಳಿಕಾಯಿ ರಸ, ಅದನ್ನು ಆ್ಯಡ್ ಮಾಡ್ಕೊತೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ನೀರು, ಅಂದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಬೇಕಾಗುತ್ತೆ ಅಂತ ನೋಡಿ. ಅಂದರೆ ಸ್ವಲ್ಪ ಅಂದರೆ ಗಟ್ಟಿ ಪೇಸ್ಟ್ ಆಗಿ ಇದನ್ನು ರುಬ್ಕೋಬೋದು, ತೆಳ್ಳಗೆ ಮಾಡಬಾರ್ದು. ಸೊ ಹಾಗಾಗಿ ಇಲ್ಲೊಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ನೀರು ಸೇರಿಸಿದ್ದೀನಿ ಅನ್ಕೊತೀನಿ. ನೋಡಿ, ರಸ ನಿಮಗೆ ಅಂದರೆ ಉಪ್ಪಿನ ರಸನೇ ಜಾಸ್ತಿ ಇದ್ದರೆ ನೀರು ಕಮ್ಮಿ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ಈಗ ಅಂದರೆ ನುಣ್ಣಗೆ ಮತ್ತು ಗಟ್ಟಿಯಾಗಿ ರುಬ್ಬಿಟ್ಟಿದ್ದೀನಿ ಖಾರನ. ಸೊ ಈ ಖಾರನ ಈಗ ಉಪ್ಪಿನಕಾಯಿ ಅದೇ ಹೆಚ್ಚಿಟ್ಟಿದ್ನಲ್ಲ ಅದ್ರ ಜೊತೆ ಸೇರಿಸಿ ಕಲಿಸ್ಬೇಕು. ನೋಡಿ, ಈಗ ಎಳ್ಳಿಕಾಯಿ ಪೀಸ್ ಇದೆಯಲ್ಲ ಅದ್ರ ಜೊತೆ ಹಾಕ್ಕೊತಿದ್ದೀನಿ ಈ ಮಸಾಲೆನ. ನೋಡಿ, ತೆಳ್ಳಗೆ ಮಾಡಿಲ್ಲ, ಗಟ್ಟಿನೇ ಇದೆ ಇದು ಖಾರ. ಸೊ ಹಿಂಗೆ ಗಟ್ಟಿಗಿದ್ರೇ ಚೆನ್ನಾಗಿರುತ್ತೆ, ಅಂದರೆ ಉಪ್ಪಿನಕಾಯಿ ತುಂಬ ದಿನ ಬಾ ಇರುತ್ತೆ ಅಂತ. ನೋಡಿ, ಇದನ್ನು ಸೇರಿಸ್ಬಿಟ್ಟು ನಾನು ಕೈಯಲ್ಲೆಲ್ಲೂ ಮುಟ್ತಿಲ್ಲ, ಇದನ್ನ ಕೈಯಲ್ಲಿ ಮುಟ್ಟಿದ್ರೆ ಬೇಗ ಹಾಳಾಗ್ಬಿಡುತ್ತೆ ಅಂತ ಬಿಟ್ಟು ಸೊ ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೊತಿದ್ದೀನಿ.
ಮತ್ತು ಈ ಉಪ್ಪಿನಕಾಯಿಗೆ ನಾನು ಎಣ್ಣೆ ಏನು ಬಳಸ್ತಿಲ್ಲ. ಸೊ ಸುಮಾರು ಜನ ಇದಕ್ಕೆ ಮತ್ತೆ ಅಂದರೆ ಎಣ್ಣೆ ಕಾಯಿಸ್ಬಿಟ್ಟು ಹಾಕಿಬಿಟ್ಟು ಯೂಸ್ ಮಾಡ್ಕೊತಾರೆ. ಬಟ್ ನಾನು ಈ ಉಪ್ಪಿನಕಾಯಿಗೆ ಎಣ್ಣೆ ಎಲ್ಲೂ ಯೂಸ್ ಮಾಡಲ್ಲ. ಅಂದರೆ ಇದು ಆಲ್ಮೋಸ್ಟ್ ಅಂದರೆ ತುಂಬ ಹಳೇ ಸ್ಟೈಲ್ ಉಪ್ಪಿನಕಾಯಿ ಇದು. ಅಂದರೆ ಹಳ್ಳಿ ಕಡೆ ನಮ್ಮ ಅಜ್ಜಿದೀರು ಮಾಡ್ತಿದ್ದ ಉಪ್ಪಿನಕಾಯಿನ ನಾನು ನಿಮಗೆ ಮಾಡಿ ತೋರಿಸ್ತಾ ಇರೋದು. ಇದನ್ನು ಉಪ್ಪಿನಕಾಯಿ ಊಟದ ಜೊತೆ ಅಲ್ದಲೇ ಹಾಗೇನೂ ತಿನ್ನೋಕ್ಕೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂಥರ ಉಪ್ಪು ಉಪ್ಪು, ಖಾರ ಖಾರ, ಹುಳಿ ಹುಳಿ ತುಂಬಾ ಚೆನ್ನಾಗಿರುತ್ತೆ. ನಾನು ಅಂದರೆ ಹೇಳಿದ್ನಲ್ಲ, ನನಗೆ ಅಂದರೆ ಊಟದ ಜೊತೆನೇ ಬೇಕು ಅಂತ ಏನಿಲ್ಲ, ತಿನ್ನಬೇಕು ಅನ್ನಿಸ್ದಾಗೆಲ್ಲ ಅಂದರೆ ಚಪಾತಿ ಇದ್ದರೆ ಚಪಾತಿ ಅಥವಾ ಬ್ರೆಡ್ಡಿಗೆ ಬ್ರೆಡ್ಡಿಗೆ ಕೂಡ ಹಾಕೊಂಡು ತಿಂತಾ ಇರ್ತೀನಿ ನಾನು ಎಷ್ಟೊಂದು ಸತಿ ಇದನ್ನು. ಇದು ಖಾರ ಹಾಕಿದ ತಕ್ಷಣ ಯೂಸ್ ಮಾಡೋಕ್ಕೆ ಬರಲ್ಲ ಇದು. ಅಂದರೆ ಇನ್ನೊಂದು ಮೂರ್ನಾಲ್ಕು ದಿನ ಇದು ನೆನಿಬೇಕು, ಖಾರದ ಜೊತೆ ನೆಂದ್ಬಿಟ್ಟು. ಅಂದರೆ ಇದು ಉಪ್ಪಿನಕಾಯಿ ಅದು ಎಳ್ಳಿಕಾಯಿ ಪೀಸಸ್ಸು ಫುಲ್ ಸಾಫ್ಟ್ ಆಗುತ್ತೆ. ಅದಾದಮೇಲೆ ಯೂಸ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಲಸಿಟ್ಟಿದ್ದಾಯಿತು. ಈಗ ಕ್ಲೋಸ್ ಮಾಡಿಬಿಟ್ಟು ಇದನ್ನು ನಾನು ಒಂದು ಆಲ್ಮೋಸ್ಟ್ ಅಂದರೆ ಒಂದು ಮೂರ್ನಾಲ್ಕು ದಿನನೇ ಎತ್ತಿಡ್ತೀನಿ. ನೋಡಿ, ಖಾರ ಎಲ್ಲ ಹಾಕಿ ನಾಲ್ಕು ದಿನ ಆದಮೇಲೆ ಇದನ್ನು ನಾನು ತೆಗೆದು ತೋರಿಸ್ತಾ ಇರೋದು ನಿಮಗೆ. ತುಂಬ ಚೆನ್ನಾಗಿ ಖಾರದ ಜೊತೆ ನೆಂದು, ಅಂದರೆ ಉಪ್ಪು ಜೊತೆ ನೆಂದು ತುಂಬ ಚೆನ್ನಾಗಾಗಿದೆ ಉಪ್ಪಿನಕಾಯಿ. ಇದನ್ನು ಆಲ್ಮೋಸ್ಟ್ ಹೇಳಿದ್ನಲ್ಲ, ಸಿಕ್ಸ್ ಮಂತ್ಸ್ ಅಂತೂ ಆರಾಮಾಗಿ ಎತ್ತಿಕ್ಕೋಬೋದು. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thanks for watching this video. Take care. Bye.